ಇಡೀ ರಾಜ್ಯದ ಖುಷಿ ಕೊಡೋ ಸುದ್ದಿ. ಏನು, ನೀವು ವಿಡಿಯೋ ಮಾಡೋದು ನಿಂದ್ರಸ್ಲಿಗತ್ತೇನು? ಹ್ಞೂ, ಬಂದ್ಬಿಡು. ಆರ್ ಸಿ ಬಿ ಕಪ್ ಗೆಲ್ಲೋ ಸ್ಟ್ರಾಟಜಿ ಮಾಡಿದ್ದೀನಿ. ಅದೇನೋಪ್ಪ, ಹದಿನೈದು ವರ್ಷದಿಂದ ಮಾಡ್ತಾನೆ ಇದ್ದೀನಿ. ಅದಿರ್ಲಿ, ನಿಂದೇನು ವಿಷಯ? ಬೆಂಗಳೂರು ಬಿಟ್ಟು ಹೋಗ್ತಿದ್ದೇನು? ಯಾರು ಬೆಂಗಳೂರು ಬಿಟ್ಟು ಹೋಲಾರ್ದಂಗ ಈ ಬೆಂಗಳೂರು WaterCrisis ಮೇಲೆ ಒಂದು ಸ್ಟ್ರಾಟಜಿ ಮಾಡಿ. ಬೆಂಗಳೂರು ವಾಟರ್ ಕ್ರೈಸಿಸ್ಗೆ ಸ್ಟ್ರಾಟಜಿ ಮಾಡಿದ್ಯಾ? ಅದೇ ನನಗೂ ಹೇಳೋ. ಇದು ಭದ್ರಾ ರಿಸರ್ವರ್, ಇದು ವಾಣಿ ವಿಲಾಸ ಸಾಗರ್ ಡ್ಯಾಮ್. ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ಅಡಿಯಲ್ಲಿ ಈ ವೇದಾವತಿ ನದಿಗೆ ಎರಡು ಟಿ ಎಂ ಸಿ ನೀರನ್ನ ಬಿಡ್ತಾರೆ. ಆ ನೀರು ವಾಣಿ ವಿಲಾಸ ಸಾಗರ್ ಡ್ಯಾಮ್ಗೆ ಬಂದು ಸೇರ್ತದ. ಈ ಎರಡು ಟಿ ಎಂ ಸಿ ಬದಲು ಹತ್ತು ಟಿ ಎಂ ಸಿ ನೀರನ್ನ ನದಿಗೆ ಬಿಟ್ರೆ ವಾಣಿ ವಿಲಾಸ ಡ್ಯಾಮ್ ಕಂಪ್ಲೀಟ್ ತುಂಬ್ತದ. ಆ ಹತ್ತು ಟಿ ಎಂ ಸಿ ನೀರನ್ನ ಬೆಂಗಳೂರಿಗೆ ಚಾನಲೈಸ್ ಮಾಡಿದ್ರೆ ಮುಗೀತು. ಆದ್ರ ಇದ್ರೊಳಗೆ ಒಂದು ಸಣ್ಣ ಪ್ರಾಬ್ಲಮ್ ಅದ. ಇಲ್ಲಿ ಹತ್ತು ಟಿ ಎಂ ಸಿ ನೀರ್ ತಗೊಂಡ್ರೆ ತುಂಗಭದ್ರಾ ಡ್ಯಾಮಿಗೆ ಹತ್ತು ಟಿ ಎಂ ಸಿ ನೀರಿನ ಶಾರ್ಟೇಜ್ ಆಗ್ತದ. ಇದನ್ನ ಸರಿದೂಗಿಸ್ಲಿಕ್ಕೆ ಎರಡು ಸೊಲ್ಯೂಷನ್ಗಳಿದಾವ. ಮೊದಲನೇ ಸೊಲ್ಯೂಷನ್ ಏನಪ್ಪಾ ಅಂತಂದ್ರ, ಲಿಂಗನ್ಮಕ್ಕಿ ಡ್ಯಾಮ್ ಇಂದ ಜಸ್ಟ್ ಹತ್ತು ಕಿಲೋಮೀಟರ್ ದೂರದಾಗಿರೋ ಸಾಗರ ಊರಿನ ಹತ್ರ ಹರಿಯೋ ವರದಾ ನದಿಗೆ ಹತ್ತು ಟಿ ಎಂ ಸಿ ನೀರನ್ನ ಲಿಫ್ಟ್ ಮಾಡಿದ್ರೆ ಸಾಕು. ಆ ನೀರು ಮುಂದ ತುಂಗಭದ್ರಾ ನದಿಗೆ ಸೇರ್ತದ. ಎರಡನೇ ಸೊಲ್ಯೂಷನ್ ಏನಪ್ಪಾ ಅಂತಂದ್ರ, ಕೃಷ್ಣ ನದಿ ಮ್ಯಾಲಿರೋ ಆಲ್ಮಟ್ಟಿ ಡ್ಯಾಮ್ ಇಂದ ಹತ್ತು ಟಿ ಎಂ ಸಿ ನೀರನ್ನ ತುಂಗಭದ್ರಾ ಡ್ಯಾಮ್ಗೆ ಪೂರೈಸೋದು. ಅಲ್ಲಿಗೆ ಲೆಕ್ಕ ಸರಿ ಹೋಗ್ತದೆ. ಸ್ಟ್ರಾಟಜಿ ಸಕ್ಕತ್ತಾಗಿದೆ. ಲವ್, ನಿನ್ ವಿಡಿಯೋಸ್ ಇಲ್ಲಿ ತನಕ ಯಾವ್ದು ಲೈಕೇ ಮಾಡಿರ್ಲಿಲ್ಲ. ಆ ಅಂದ್ರೆ ಇದನ್ನ ಲೈಕ್ ಮಾಡ್ತೀನಿ, ಶೇರು ಮಾಡ್ತೀನಿ. ನಾವೆಲ್ಲ ಆರ್ ಸಿ ಬಿ ಫ್ಯಾನ್ಸ್ ಈ ಕ್ಯಾಂಪೇನ್ ಸಪೋರ್ಟ್ ಮಾಡೋಣ. ಏನಂತೀರಾ? ಚಟಾಪಟ ಚಟಾಪಟ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.